ತರೀಕೆರೆಯಲ್ಲಿ ಯಾಕಾಗಲ್ಲ? ಏನ್ ಹೇಳ್ತೀರಪ್ಪ ಸುಮ್ಮನೆ ರೀ. ಏನ್ರಿ, ನನ್ನ ನೋಡಿದ್ರೆ ನಿಮ್ಗೆ ಏನು ಕಿವಿಯಲ್ಲಿ ದಾಸವಾಳ ಹೂವ ಇಟ್ಕೊಂಡು ಕೂತಿದ್ದೀನೇನಪ್ಪ? ಏನಪ್ಪ, ಪ್ಲೀಸ್, ನೀವು ಕೆಲಸ ಮಾಡ್ತೀರಾ ಬಿಡ್ತೀರಾ, ಕನಿಷ್ಠ ಒಬ್ಬ ಮನುಷ್ಯನ್ಗೆ ಕುರ್ಚಿಗೆ ಗೌರವ ಕೊಡ್ರಪ್ಪ, ಪ್ಲೀಸ್. Don't treat ಈ ತರ ನಮ್ಮನ್ನ ಇಷ್ಟು ಹಗುರವಾಗಿ ಕೇಳಿ ಮಾತು ಉತ್ತರ ಕೇಳಕ್ಕೆ ನಾನು ಇಲ್ಲಿ ಬಂದು ಕೂತಿಲ್ಲಪ್ಪ. ಪ್ಲೀಸ್, ಕುರ್ಚಿಗೆ ಗೌರವ ಕೊಡಿಯಪ್ಪ. ಕೇಳ್ಕೋಬೇಕಾ ನಿಮ್ಗೆ? ಏನು ಕಡೂರು ತಾಲೂಕು ಯಾರು ತಹಶೀಲ್ದಾರ್? ಏನು ನೀವೇನು ಸ್ಪೆಷಲ್ ತಹಶೀಲ್ದಾರ ಏನು?
Grade 2 tahsildar sir.
ನಿಮ್ಗೆ ಯಾವ್ದು ಸ್ಪೆಷಲ್ ಸಿಸ್ಟಮ್ ಕೊಟ್ಟಿದ್ದಾರೆ ಅಂದ್ರೆ DC ಅವರು?
ಏನಿಲ್ಲ ಸರ್.
ಅವ್ರದ್ದು ಎಷ್ಟಿದೆ ಪ್ರೋಗ್ರೆಸ್ DC ಅವರೇ, ಪರ್ಸೆಂಟೇಜ್ ವೈಸ್?
ಸರ್, ಅವ್ರದ್ದು 54% ಇದೆ ಸರ್. ಬಟ್ ಅವ್ರು ಕನ್ಸಿಸ್ಟೆಂಟ್ ಆಗಿ ಮಾಡ್ಕೊಳ್ತಾ ಬಂದಿದ್ದಾರೆ ಸರ್. ಇವ್ರು ಈಗ ತಮ್ಮ ಮೀಟಿಂಗ್ ಅಂದ್ಮೇಲೆ ಒಂದ್ ಸ್ವಲ್ಪ ಪುಷ್ ಮಾಡಿದ್ದಾರೆ sir. Tarikere, they say we concentrating on land beat. Actually land beat ಅಲ್ಲಿ they've done well, sir. So they trying on
Okay, Chikkamagaluru tahsildar ಯಾರು? ಯಾಕೆ ಅವ್ರೆ ನಿಮ್ದು ಸ್ಲೋ ಇದೆ? ನಿಮ್ದು ಆಕ್ಚುಲಿ PRS ಅವ್ರು ಹೇಳಿದ ಪ್ರಕಾರ ಫಾಸ್ಟ್ ಆಗ್ಬೇಕು. ಹೋದ ಎನ್ಇ ಅಂತ ಮಾರ್ಕ್ ಮಾಡ್ಕೊಂಡು ಬಂದ.
ಸರ್, ಅದು ನಮ್ಮದು ಎರಡು ಹೋಬಳಿಲಿ ಕಡಿಮೆ ಇದೆ ಸರ್ ಪರ್ಸೆಂಟೇಜು, ಬಿಲೋ 50 ಇದೆ. ಅಂಬ್ಳೆ ಸರ್, ಅದರಲ್ಲಿ ಗುಂಟ ಪ್ಲಾಟ್ಸ್ ಜಾಸ್ತಿ ಇದೆ ಸರ್.
ಯಾಕೆ?
1 ಗುಂಟ ಟು 5 ಗುಂಟಾಸ್ ಲ್ಯಾಂಡ್ ಓನರ್ಶಿಪ್ ಜಾಸ್ತಿ ಇದೆ ಸರ್. ಅದು 15,000 ಅಷ್ಟು ಪ್ಲಾಟ್ಸ್ ಇದೆ ಸರ್. ಅದಕ್ಕೋಸ್ಕರ ಅದು ಪರ್ಸೆಂಟೇಜ್ ಡೌನ್ ಇದೆ ಸರ್. ಅವ್ರ ಓನರ್ಸ್ನ ಸ್ವಲ್ಪ ಟ್ರೇಸ್ ಮಾಡೋದು ಕಷ್ಟ ಆಗ್ತಾ ಇದೆ ಸರ್. ಅವರೆಲ್ಲ ಬೆಂಗಳೂರಲ್ಲಿ ಇರೋರು ಸರ್.
ನೋಡಪ್ಪ, ಈಗ ನೀವು ಮೋಸ್ಟ್ಲಿ ಅವರು ಆಲ್ರೆಡಿ ಎನೇಬಲ್ ಮಾಡಿದ್ದಾರೆ. ನೀವು ಆಬ್ಸೆಂಟಿ ಲ್ಯಾಂಡ್ ಮೇಲೆ ಮಾಡಿದ್ದಾರೆ, ನೀವ್ ಯಾಕಮ್ಮ 35 ಇದೆ? ಅವ್ರು
Number of village accountants ಕಡಿಮೆ ಇದ್ದಾರೆ ಸರ್.
ಅವ್ರಿಗೆ ಬಹಳ ಜಾಸ್ತಿ ಕೊಟ್ಟಿದೀವಾ?
ನಮ್ಮ ಕೆ.ಆರ್. ನಗರಕ್ಕೆ ಹೋಲ್ಸ್ಕೊಂಡ್ರೆ ಸ್ವಲ್ಪ.
ನಿಮ್ಮಲ್ಲಿ ಯಾವ್ದು ವಿಲೇಜ್ ಅಕೌಂಟೆಂಟ್ ಖಾಲಿ ಇಲ್ವೇನ್ರಿ?
ಇದಾರೆ ಸರ್, ಎರಡು ಜನ ಖಾಲಿ ಇದ್ದಾರೆ ಸರ್.
ಎಲ್ಲಿ ಖಾಲಿ ಇಲ್ಲದೆ ಇರೋದು ಯಾರು ಹೇಳಿಯಪ್ಪ ಹೋಗ್ಲಿ. ಅದು ಫೀಲ್ಡ್ ಹೋದ್ರೆ ಇನ್ನ ಎಷ್ಟು ಖಾಲಿ ಇದೆಯೋ ಗೊತ್ತಿಲ್ಲ. ಮಲ್ಟಿಪಲ್ ಸರ್ಕಲ್ ಚಾರ್ಜ್ ಇರೋದು ಎಷ್ಟಿದಾರ್ರಿ ನಿಮ್ಮಲ್ಲಿ?
ಮೂರು ಜನ VA ಇದ್ದಾರೆ sir.
Multiple circles
Yes sir.
ಎಲ್ಲಾ ಕಡೆ ಇರುವುದೇ ಅಮ್ಮ.
ಸಬ್ಮಿಷನ್ ಸರ್, 28 ಸರ್ಕಲ್ಗೆ 12 ಜನ VS ಇದ್ದಾರೆ ಸರ್. ಹಾಗಾಗಿ ಆಫೀಸ್ಗೆ ಹಾಕಿಲ್ಲ.
ಅವನ್ನೆಲ್ಲ ಆಫೀಸ್ಗೆ ಹಾಕೊಂಡಿದ್ದೀರಾ ಅಷ್ಟೇ. ನೋಡಿ, ಸ್ಟೇಟ್ ಅಲ್ಲಿ ವಿಲೇಜ್ ಅಕೌಂಟೆಂಟ್ ವೇಕೆನ್ಸಿ ಇರೋದು ಬರೀ 15%, ಬರೀ 15%. ನೀವುಗಳು ಅವ್ರನ್ನ ಎಲ್ಲೆಲ್ಲಿ ಹೋಗಕ್ ಬಿಟ್ಟಿದ್ದೀರೋ, ಎಲ್ಲಿಂದ ಎಲ್ಲಿಗೆ ಹಾಕೊಂಡಿದ್ದೀರೋ ನೀವೇ ಉತ್ತರ ಕೊಡಬೇಕು. ಅಂಡ್ ಸ್ಟೇಟ್ ಲೆವೆಲ್ ಇಂದ ಒನ್ ಇಯರ್ ಇಂದ ಒಂದು ಡೆಪ್ಯುಟೇಷನ್ ಆಗಿಲ್ಲ. ನೀವು ಜಿಲ್ಲಾ ಮಟ್ಟದಲ್ಲಿ ಅಕ್ರಾಸ್ DCಗಳ ಮಟ್ಟದಲ್ಲಿ ಏನ್ ಮಾಡ್ಕೊಂಡಿದ್ದೀರಿ ನೀವೇ ಹೇಳಬೇಕು. When the overall vacancy is less than 15%, ನಿಮ್ಮಲ್ಲಿ ಯಾಕೆ ಅಷ್ಟು ವೇಕೆನ್ಸಿ ಇದೆ? ತೆಗೆದೆಲ್ಲ ನಿಮ್ಮ ಆಫೀಸ್ಗೆ ಹಾಕೊಂಡಿದ್ದೀರಾ, AC ಆಫೀಸಿಗೆ ಕೊಟ್ಟಿದ್ದೀರಾ, ಅವ್ರ ಅನುಕೂಲಕ್ಕೆ ತಕ್ಕಂಗೆ ಇಟ್ಕೊಂಡಿದ್ದೀರಾ. When the overall vacancy is 15%. ಎಲ್ಲೆಲ್ಲಿ ಕಳಿಸಿದಿರಿ? ಕಳ್ಸ್ಕೊಳ್ಳಿ ವಾಪಸ್ಸು, ಯಾರು ಬೇಡ ಅಂತ ಹೇಳಿದ್ರು. ಅದನ್ನ ತಗೊಂಡ್ ಬಂದ್ಬಿಟ್ಟು ಇವತ್ತು ಸರ್ಕಾರಿ ಕೆಲಸ ಮಾಡಿ ಅಂತ ಹೇಳಿದಾಗ ಅದನ್ನ ನೆಪ ಹೇಳ್ತೀರಾ. ಡೆಪ್ಯುಟೇಷನ್ ಮಾಡಿರೋದು ಯಾರು? 1 ಇಯರ್ ಆಯ್ತಲ್ಲ, ನಾವ್ ಯಾವ್ದು ಎಕ್ಸ್ಟೆನ್ಷನ್ ಕೊಟ್ಟಿಲ್ಲ, ಇಷ್ಟೊತ್ತಿಗೆಲ್ಲ ವಾಪಸ್ ಬರ್ಬೇಕಾಗಿತ್ತಲ್ಲ. ಯಾರು ಎಕ್ಸ್ಟೆನ್ಷನ್ ಕೊಟ್ಟಿರೋದು? ಇದಕ್ಕೆ ಹೇಳಿದ್ರೆ ಹಿಂಗೆ ಹೇಳ್ತೀರಾ, ಅದಕ್ಕೆ ಹೇಳಿದ್ರೆ ಹಂಗೆ ಹೇಳ್ತೀರಾ. ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ವೇನ್ರಿ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಮಾಡ್ತಾ ಇದ್ದೀವಿ ಸರ್. ಕೆಲವೊಂದು ಚಿಕ್ಕ ಪುಟ್ಟ ಸಮಸ್ಯೆ ಇರುತ್ತೆ ಸರ್, ಕ್ಲಿಯರ್
ಇವ್ರಿಗೆ ಬರೀ ಪ್ರಾಬ್ಲಮ್ಮೇ ಕಾಣುತ್ತೆ, ಇವ್ರಿಗೆ ಏನು ಸೊಲ್ಯೂಷನ್ ಕಾಣೋದಿಲ್ಲ. ಎಲ್ಲ ಹೆಜ್ಜೆ ಹೆಜ್ಜೆಗೂ ಪ್ರಾಬ್ಲಮ್ಮೇ. ನಿಮ್ಗೆ ಯಾಕೆ ಅಷ್ಟು ಪ್ರಾಬ್ಲಮ್ ಇಲ್ಲ? ಅವ್ರದಕ್ಕಿಂತ ಬ್ಯಾಕ್ವರ್ಡ್ ತಾಲೂಕ ನಿಮ್ದು, ರಿಮೋಟ್ ಏರಿಯಾಸ್ ಇದೆ, ಸೆಲ್ಯುಲರ್ ಕನೆಕ್ಟಿವಿಟಿ ಇಲ್ಲದೆ ಇರೋ ಗ್ರಾಮಗಳಿದ್ದಾವೆ. ನಿಮ್ಗೆ ಇಲ್ಲದೆ ಇರೋ ಪ್ರಾಬ್ಲಮ್ಸ್ ಎಲ್ಲ ಅವ್ರಿಗೆ ಕೊಟ್ಬಿಟ್ಟಿದ್ದೀರಿ, ನಿಮ್ ಪ್ರಾಬ್ಲಮ್ ಎಲ್ಲ ತೆಗೆದು. ಏನ್ ಹೇಳ್ಬೇಕು, ಮಾಡೋ ಇಚ್ಛಾಶಕ್ತಿ ಇದೆಯಾ ಇಲ್ವಾ ಇವ್ರೆ?
ಮಾಡ್ತಾ ಇದ್ದೇವೆ ಸರ್.
ನಿಮ್ಮ 35% ಯಾಕಿದೆ?
ಸರ್, ಲ್ಯಾಂಡ್ ಬೀಟನ್ನು ಮಾಡ್ತಾ ಇದ್ದೀವಿ ಸರ್. ಲ್ಯಾಂಡ್ ಬೀಟಲ್ಲಿ ನಮ್ಮದು ಪರ್ಸೆಂಟೇಜ್ ಚೆನ್ನಾಗಾಗಿದೆ ಸರ್. ಆಧಾರ್ ಸೀಡಿಂಗ್ ಅಲ್ಲಿ ನಮ್ಮದು ಅದು ಲ್ಯಾಂಡ್ ಬೀಟಲ್ಲಿ
ಆಯ್ತು, ಓಕೆ, ಅಗ್ರೀಡ್. ಆಯ್ತು, ಇದನ್ನು ಪಿಕಪ್ ಮಾಡಿ.
ಮಾಡ್ತೇವೆ ಸರ್.
ಓಕೆ. ಈ ಒಂದು ಜುಲೈ 15ರಿಂದ ಜುಲೈ 30ರ ಒಳಗಡೆ ನಾನು ಈಗ ಒಂದು 11 ಲಕ್ಷ ವಿಸಿಟ್ ಆಗಿದೆ. 14 ಲಕ್ಷನೂ ವಿಸಿಟ್ ಆಗ್ಬಿಡ್ಲಿ ಅಂತ ನಾನು ಕಾಯ್ತಾ ಇದ್ದೇನೆ. 14 ಲಕ್ಷನೂ ವಿಸಿಟ್ ಆದ ತಕ್ಷಣ ನಾನು ರಿಪೋರ್ಟ್ ತರಿಸ್ಕೊಳ್ತೇನೆ ಅಟ್ ಎ ಟೈಮ್, because ಇನ್ನೂ ಕೆಲಸ ನಡೀತಾ ಇರೋದ್ರಿಂದ ಆ ಫಿಗರ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೊಂದು ಡೆಡ್ ಲೈನ್ ಕೊಟ್ಟು ಈ ತಿಂಗಳು ಮ್ಯಾಕ್ಸಿಮಮ್ ಜುಲೈ ಒಳಗಡೆ ಮುಗಿಸ್ಬೇಕು ಎಲ್ಲ ಸರ್ಕಾರಿ ಆಸ್ತಿಗಳನ್ನ ವಿಸಿಟ್ ಮಾಡಿ. ಕಣ್ಣು I line survey ಅಂತೀವಿ ನಾವು, ಇದು ಏನು ಸರ್ವೆ ಡಿಪಾರ್ಟ್ಮೆಂಟ್ ಸರ್ವೆ ಅಲ್ಲ, I line survey ಮಾಡಿ ಎಲ್ಲಾದ್ರೂ ಒತ್ತುವರಿ ಆಗಿದ್ರೆ ಅದನ್ನ ಅವರು ಮೇಲಿನ ಅಧಿಕಾರಿಗಳಿಗೆ ವರದಿ ಮಾಡಬೇಕು. ಒತ್ತುವರಿ ಆಗಿರೋದನ್ನ ಪ್ರಾಪರ್ ಸರ್ವೆ ಮಾಡಿಸ್ಬಿಟ್ಟು ಆಮೇಲೆ ಎವಿಕ್ಷನ್ ಮಾಡ್ತೇವೆ. ಸೊ ನಿಮ್ಗೆ ಕೇಳಿದ ಪ್ರಶ್ನೆನೆ ನಾನು ಕೇಳ್ತಾ ಇದ್ದೇನೆ. ಆದ್ರೆ ಈ ಅಭಿಯಾನ ಮುಗಿಲಿ, ಏನು ಸ್ಪಾಟ್ ವಿಸಿಟ್ ಲ್ಯಾಂಡ್ ಬೀಟ್ ಮಾಡುವಂತಹದ್ದು ಜುಲೈ ಎಂಡ್ಗೆ ಕಂಪ್ಲೀಟ್ ಆಗುತ್ತೆ. ಜುಲೈ ಎಂಡ್ಗೆ ಯಾವ್ಯಾವ ಊರಿನಲ್ಲಿ ಎಷ್ಟು ಜಾಗ ಒತ್ತುವರಿ ಆಗಿದೆ ಆಗಿಲ್ಲ ಅನ್ನುವ ಪಟ್ಟಿಯನ್ನ ನಾವು ಸಾರ್ವಜನಿಕಕ್ಕೆ ಬಿಡುಗಡೆ ಮಾಡ್ತೇವೆ. ವಿಲೇಜ್ ಪಂಚಾಯಿತಿ ವೈಸ್ ಅದನ್ನ ಪ್ರಕಟನೂ ಮಾಡ್ತೇವೆ. ನಮ್ಮ ರಾಜ್ಯದ ವೆಬ್ಸೈಟ್ ನಲ್ಲೂ ಅದನ್ನ ಪಬ್ಲಿಷ್ ಮಾಡ್ತೇವೆ. ಮಾಧ್ಯಮ ಮತ್ತು ಸಾರ್ವಜನಿಕರ ಜೊತೆಗೂ ಕೂಡ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋ ಮಾಹಿತಿಯನ್ನ ನಾವು ನಿಮ್ ಜೊತೆಗೆ ಹಂಚ್ಕೊಳ್ತೇವೆ.
ಒತ್ತುವರಿ ಟೈಮ್ ಬಾಂಡ್ ಮಾಡ್ಕೊಡ್ತೀರಾ?
ಮಾಡ್ತೇನೆ. ಈಗ ಒಟ್ಟು ಎಷ್ಟು ಒತ್ತುವರಿ ಆಗಿದೆ ಅನ್ನೋದು ನಾವು ಲೆಕ್ಕ ಹಾಕ್ಬಿಟ್ಟು ಅದನ್ನ ನೋಡ್ಕೊಂಡು ಒಂದು ಟೈಮ್ ಬೌಂಡ್ ಪ್ರೋಗ್ರಾಮ್ ಅನ್ನು ಕೂಡ ಫಿಕ್ಸ್ ಮಾಡ್ತೇವೆ. ಎಲ್ಲಾನು ನಾವು ಒಂದೇ ಸತಿ ಹೇಳ್ಬಿಟ್ರೆ ಯಾವುದು ಆಗೋದಿಲ್ಲ, ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್. ಬಟ್ ಇದೆಲ್ಲ ನಮ್ಮ ಹತ್ರ ಎಲ್ಲಾನು ಮೊಬೈಲ್ ಅಲ್ಲಿ ಮಾಡ್ತಾ ಇರೋದ್ರಿಂದ, ಆನ್ಲೈನ್ ಇರೋದ್ರಿಂದ ಪ್ರತಿಯೊಂದು ಕೂಡ ನಮ್ಮ ಹತ್ರ ಲೆಕ್ಕ ಇರುತ್ತೆ. ಸೊ ಹಾಗಾಗಿ ಇದನ್ನ ಯಾರೂ ಕೂಡ ಏನು ಬಚ್ಚಿಡಕ್ ಆಗೋದಿಲ್ಲ ಅಥವಾ ಬದಿಗೆ ಸರಿಸೋದಕ್ಕೆ ಆಗೋದಿಲ್ಲ. ಸೊ ಆನ್ಲೈನ್ ಅಲ್ಲೇ ನಾವು ಟ್ರ್ಯಾಕ್ ಮಾಡ್ತೇವೆ, ಯಾವ ಜಿಲ್ಲೆಯಲ್ಲಿ ಎಷ್ಟು ಒತ್ತುವರಿ ಇದೆ ಅಂತ ನೋಡ್ಬಿಟ್ಟು ಅದರ ಬೇಸಿಸ್ ಮೇಲೆ ತಿಂಗಳಿಗೆ ಇಷ್ಟು ಅಂತ ನಾವು ಟಾರ್ಗೆಟ್ ಫಿಕ್ಸ್ ಮಾಡ್ತೇವೆ. ಸೊ ಅದನ್ನ ಜುಲೈ ತಿಂಗಳಿಂದ, ಸಾರಿ, ಜುಲೈ ಮುಗಿದ ನಂತರ ಆಗಸ್ಟ್ ತಿಂಗಳಿಂದ ಒತ್ತುವರಿ ತೆರವು ಅಭಿಯಾನವನ್ನು ಆರಂಭ ಮಾಡ್ತೇವೆ.
ಸರ್, ಈಗ ಫ್ಲಡ್.